আইন আংনা মাচ্যেযবে এনাইন এনাইন পবেনে নালে টাইরালে ইনেন ইনানেন টালের মাগিম ndndyanthoda mtm çrbi cgaı rş라 ಅತ್ಯಾಚಾರ ಹೇ ಜಗದೀಶ್ವರ ಸ್ವರೂಪ ನೀನೇ ಇದಕ್ಕೆ ಸಾಕ್ಷಿ ಕೌರವರ ಅನ್ನದಿಂದ ಪರಿಪುಷ್ಟವಾದ ಕಾಪುರುಷರೇಪಾರ ಚಾರವಿದು ಹೇ ಜಗದೀಶ್ವರ ಹೇ ಧರ್ಮ ಸ್ವರೂಪ ನೀನೇ ಇದಕ್ಕೆ ಸಾಕ್ಷಿ ಆತ್ಮದಿಂದ ಸಲುವಾಗಿ ಧರ್ಮ ನೀತಿ ಮತ್ತು ತಿಲಾಂಜಲಿಯನ್ನು ಪಟ್ಟಿರ ನಿಮ್ಮ ವರ್ತನೆಗೆ ಅಂತಹ ನೃಸಿಂಸತೆ ವೀರರಿಗೆ ಒಪ್ಪದು ನೀವು ವೀರರಲ್ಲ ಕಳಂಕ ಸ್ವರೂಪ ಕ್ಷತ್ರಿಯ ಧರ್ಮದ ಸಪ್ತ ಅಭಿಶಾಪ ನಿಮ್ಮಲ್ಲಿ ಒಂದು ಹಣ್ಣಿನಷ್ಟು ಮನುಷ್ಯತ್ವವಿದ್ದರೆ